ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರು ಸಾಕಷ್ಟು ಪರಿಹಾರಗಳು ಕೊಡ್ತಾ ಇದ್ದಾರೆ. ಎಲ್ಲ ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದೊಂದು ವಿಧಾನ. ಅದು ಬಿಟ್ಟು ನ್ಯಾಚುರಲಾಗಿ ನಾವೇನೇ ಕೆಲವೊಂದು ಪರಿಹಾರಗಳು ಮಾಡ್ಕೊಳ್ಳೋ ಒಂದಷ್ಟು ವಿಚಾರಗಳನ್ನು ತಿಳಿಸ್ತಾ ಬಂದಿದ್ದಾರೆ. ಸೊ ಈಗ ಒಂದು ಬನ್ನಿ ಮರಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಒಂದು ವಿಚಾರ ಕೇಳೋಣ. ಯಾಕಂದರೆ ಅವರು ಸಾಕಷ್ಟು ಪೂಜೆಗಳು ಬನ್ನಿ ಮರಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ, ಬಟ್ ವಿಡಿಯೋಗಳಲ್ಲಿ ಎಲ್ಲೂ ಹೇಳಿಲ್ಲ. ಹಾಗಾಗಿ ಬನ್ನಿ ಮರದ ಪೂಜೆ ಏನೆಲ್ಲ ಒಂದು ಫಲ, ಯಾವ ಥರ ಒಂದು ಆ ಪೂಜೆ ಮಾಡಿದ್ರೆ ನಮಗೇನೆಲ್ಲ ಒಂದು ಏನು ಲಾಭಗಳು ಸಿಗುತ್ತೆ ಅನ್ನೋದು ವಿಚಾರ. ರಮೇಶ್ ಅವರೇ, ಬನ್ನಿ ಮರದ ಪೂಜೆ ನಮಗೇನು ದಸರಾ ಟೈಮ್ನಲ್ಲಿ ಮೈಸೂರಲ್ಲಿ ಅರಮನೆಯಲ್ಲಿ ಬನ್ನಿ ಮರದ ಪೂಜೆ ಮಾಡೋದು ಒಂದು ಗೊತ್ತು.
ಸರ್. ಹೌದು ಸರ್,
ಅದು ಬಿಟ್ಟು ತುಂಬಾ ಬೆನಿಫಿಟ್ ಆ ಮರದಲ್ಲಿ ಇದೆ ಅಂತ ಹೇಳಿದ್ರಿ.
ನಿಜ ಸರ್.
ನಮ್ಮ ವೀಕ್ಷಕರಿಗೆ ತಿಳಿಸಿ.
ಸರ್, ಬನ್ನಿ ಮರ ಹೇಳ್ಬೇಕಂದ್ರೆ ಒನ್ ಡೇ ಫುಲ್ ಸಾಕಾಗಲ್ಲ ಸರ್ ಬನ್ನಿ ಮರದ ಬಗ್ಗೆ ಮಾತಾಡಬೇಕಾದ್ರೆ. ಆ ಬನ್ನಿ ಮರ ಬಂದ್ಬಿಟ್ಟು ನಮ್ಮ ವೀಕ್ಷಕರು ನಾವು ಎಲ್ಲರೂ ಸೇರಿ ಬರೀ ಆಯುಧ ಪೂಜೆ ಟೈಮಲ್ಲಿ ಮಾತ್ರ ಅದನ್ನು ನಾವು ನೆನೆಸ್ಕೊಳ್ತೀವಿ, ಆ ಮರಕ್ಕೆ ಪೂಜೆ ಮಾಡ್ತೀವಿ.
ಹೌದು
ಅದರಲ್ಲಿ ಒಂದು ಇತಿಹಾಸನೇ ಇದೆ. ನಮ್ಮ ಪೂರ್ವಜ ಅಂದರೆ ಮಹಾಭಾರತ ಕಾಲದಲ್ಲಿ ಆಯುಧಗಳನ್ನ ಬರದಲ್ಲಿಟ್ಟು ಅವರು ವನವಾಸಕ್ಕೆ ಹೋದರು ಅಂತ ಹೇಳ್ತಾರೆ.
ಹೌದು.
ಬಟ್ ಆ ಬನ್ನಿ ಮರದಲ್ಲಿ ತುಂಬ ಹಳೇ ಕಾಲದ್ದು ನಾವು ಗ್ರಂಥಗಳನ್ನ ತೆಗೆದು ನೋಡಿದಾಗ ಅದರಲ್ಲಿ ಬಂಗಾರನೂ ಮಾಡ್ತಾರೆ ಸರ್.
ಹೌದಾ?
ಬಂಗಾರನೂ ಮಾಡ್ಬೋದು.
ಓಕೆ.
ಆಗಿನ ಕಾಲದಲ್ಲಿ ನಮ್ಮ ಪೂರ್ವಜರು ಋಷಿಮುನಿಗಳೆಲ್ಲನೂ ಬಂಗಾರನ ತಯಾರಿಸ್ತಾ ಇದ್ರು. ಬಟ್ ಇವಾಗ ಯಾರೂ ಆ ಥರ ಋಷಿಮುನಿಗಳಿಲ್ಲ. ಅದು ಬನ್ನಿ ಮರನ ನಾವು ಯಾಕೆ ಈ ಎಪಿಸೋಡಲ್ಲಿ ಮಾತಾಡ್ತಾ ಇದ್ದೀವಿ ಅಂತಂದರೆ ಸರ್, ಮನೇಲಿ ಆರ್ಥಿಕ ಸಮಸ್ಯೆ, ಹಣಕಾಸಿನ ಅಭಿವೃದ್ಧಿ, ಆರೋಗ್ಯ, ಮತ್ತು ಯಾರಿಗಾದ್ರೂ ಕೆಲವರು ವೀಕ್ಷಕರಿಗೆ ಮದುವೆ ಆಗಿಲ್ಲ ಅಂದರೆ, ಮಕ್ಕಳಾಗಿಲ್ಲ ಅಂದರೂ ಬನ್ನಿ ಮರ ತುಂಬ ಪವರ್ಫುಲ್ಲು ಸರ್. ಈ ಬನ್ನಿ ಮರದ ಅಧಿಪತಿ ಯಾರು ಅಂದರೆ ಶನೇಶ್ವರ.
ಓಕೆ.
ಬನ್ನಿ ಮರ ಮತ್ತು ತಾರೆ ಮರದ ಅಧಿಪತಿ ಬಂದು ಶನೇಶ್ವರ.
ಹ್ಞೂ ಹ್ಞೂ
ಅದರಿಂದ ನಮಗೆ ಎಲ್ಲರೂ ಹೇಳ್ಬೇಕಂದ್ರೆ ಈಗ ತುಂಬ ಜನ ಹೇಳ್ತಾರೆ ಸಾಡೆ ಸಾತಿ, ಅಷ್ಟಮ ಶನಿ, ಮಧ್ಯಮ ಶನಿ ಕೊನೆಯ ಹಂತದಲ್ಲಿದ್ದಾರೆ, 2 ವರ್ಷ ಶನಿ ಕಾಟ ತುಂಬ ತೊಂದರೆ ಕೊಡುತ್ತೆ, ಪ್ರತಿಯೊಬ್ಬರಿಗೂ ತೊಂದರೆ ಕೊಡುತ್ತೆ ಅಂತ ಎಲ್ಲರೂ ಹೇಳ್ತಾ ಇರ್ತೀವಿ, ನಾವು ಹೇಳ್ತಾ ಇರ್ತೀವಿ. ಆದ್ದರಿಂದ ಈ ಶನಿ ಕಾಟಗಳು ತಪ್ಪಿಸ್ಕೊಳ್ಳೋದಕ್ಕೆ ಮತ್ತು ಎಲ್ಲ ಥರ ಅಭಿವೃದ್ಧಿ, ಆರೋಗ್ಯ ಸಮಸ್ಯೆಗಳಿಗೆ ಎಲ್ಲದಕ್ಕೂ ಈ ಬನ್ನಿ ಮರದ ಪೂಜೆ ತುಂಬ ಪವರ್ಫುಲ್ಲು ಸರ್, ತುಂಬ ಪವರ್ಫುಲ್ಲು. ಹೆಣ್ಮಕ್ಳಾದರೆ ಏನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ತಲೆಗೆ ಒಂಚೂರು ಹರಳೆಣ್ಣೆ ಹಚ್ಕೊಂಡು, ಒಂದು ಸ್ವಲ್ಪ ಸ್ನಾನದ ನೀರಿಗೆ ಒಂದು ಅರಿಶಿಣ ಹಾಕ್ಕೊಂಡು, ಅದಕ್ಕೊಂಚೂರು ಒಂದೇ ಒಂಚೂರು ತುಪ್ಪ, ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಲಾವಂಚ ಬೇರು ಎಲ್ಲ ನೀರಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಬನ್ನಿ ಮರದ ಹತ್ರ ಹೋಗ್ಬೇಕಾದ್ರೆ ಏನೇನು ತೊಗೊಂಡು ಹೋಗ್ಬೇಕು ಅಂತಂದರೆ, ಒಂದು ಬ್ಲೌಸ್ ಪೀಸು ಗ್ರೀನ್ ಕಲರ್ ಅಥವಾ ರೆಡ್ ಕಲರು, 1 ಡಜನ್ ಬಳೆ ಗ್ರೀನ್ ಅಥವಾ ರೆಡ್, ಅದ್ರ ಜೊತೆಗೆ ಒಂದು ಹಣ್ಣುಕಾಯಿ ಹೂವು ಪೂಜೆ ಸಾಮಾನು, 2 ಮಣ್ಣಿನ ದೀಪ, ಅದಕ್ಕೆ 2 ತುಪ್ಪದ ದೀಪನೇ ಇರಬೇಕು. ಮಣ್ಣಿನ ದೀಪ ಇಲ್ಲ ಅಂದರೆ ನಿಂಬೆಹಣ್ಣಿನ ದೀಪ, ನಿಂಬೆಹಣ್ಣಿಗೂ ತುಪ್ಪನೇ ಇರಬೇಕು. ಅದು ಸ್ವಲ್ಪ ತುರಿಲಿ ಪರವಾಗಿಲ್ಲ. ಇಷ್ಟನ್ನು ತೊಗೊಂಡೋಗಿ ಫಸ್ಟು ಬನ್ನಿ ಮರಕ್ಕೆ, ಯಾವುದೇ ಮರಕ್ಕೆ ನಾವು ಪೂಜೆ, ಇವಾಗ ನಾವು ದೈವನೇ ಇದು ದೇವ್ರ ಮರ ಅಂತ ನಾವು ಯಾವುದ್ಯಾವುದಕ್ಕೆ ಪೂಜೆ ಮಾಡ್ತೀವೋ ಯಾವುದೇ ಮರಕ್ಕಾಗಲಿ ಡೈರೆಕ್ಟಾಗಿ ಪೂಜೆ ಮಾಡಿದ್ರೆ ಯಾವುದೇ ಫಲ ಸಿಗೋದಿಲ್ಲ ಸರ್. ನೀವು ದಿನಾ ಹೋಗಿ ಪೂಜೆ ಮಾಡಿ, ಡೈರೆಕ್ಟಾಗಿ ಪೂಜೆ ಮಾಡಿದ್ರೆ ಫಲ ಸಿಗೋದೇ ಇಲ್ಲ.
ಈ ಮರ ಏನು ನಾವಾದರೆ ಹೊಟ್ಟೆಗೆ ಊಟ ತಿಂತೀವಿ, ಮರ ಏನು ಮಾಡುತ್ತೆ, ಹೊಟ್ಟೆಗೆ ನೀರು ಕುಡಿಯುತ್ತೆ ಅದು.
ಹೌದು.
ಅದಕ್ಕೆ ಮೊದಲು ನೀರು ಹಾಕಬೇಕು ಯಾವುದೇ ಗಿಡಕ್ಕಾಗಲಿ. ಈ ದೈವಕ್ಕೆ ಸಂಬಂಧಪಟ್ಟಿದ್ದ ಮರ ಗಿಡಗಳು ಯಾವುದೇ ಗಿಡ ಆಗಿರಲಿ, ನಮಗೆ ಫಲ ಸಿಗಬೇಕಂದ್ರೆ ಮೊದಲು ನಮ್ಮ ವೀಕ್ಷಕರು ತಿಳ್ಕೊಬೇಕು, ಫಸ್ಟು ನೀರು ಹಾಕಬೇಕು ಆ ಗಿಡಕ್ಕೆ. ಯಾವುದೇ ಮರ ಗಿಡ ಆಗಲಿ ನೀರು ಹಾಕ್ಬಿಟ್ಟು ಒಂದು ಬಿಂದಿಗೆನೋ 1 ಲೀಟ್ರ್ ಅವ್ರಿಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಅದನ್ನು ತೊಗೊಂಡೋಗಿಟ್ಟು, ಆಮೇಲೆ ಅದಕ್ಕೆ ನಾವು ತೊಗೊಂಡೋಗಿರೋ ಐಟಮ್ಸ್ ಎಲ್ಲ ಇಟ್ಟು ತುಂಬ ಭಕ್ತಿಯಿಂದ ಪೂಜೆ ಮಾಡಿ 9 ಪ್ರದಕ್ಷಿಣೆ ಹಾಕಬೇಕು. ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಒಂದು 9 ದಿನ, 21 ದಿನ, ಅಟ್ಲೀಸ್ಟ್ ಒಂದು 5 ದಿನ, ನಮ್ಮ ಹೆಣ್ಮಕ್ಳಿಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಅತಿ ಹೆಚ್ಚು ಬನ್ನಿ ಮರಕ್ಕೆ ಪೂಜೆ ಮಾಡಿದ್ರೆ ಅವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ. ಆದರೆ ಒಂದೇ ಬೇಡಿಕೆ ಇಟ್ಟಿರಬೇಕು.
ಓಕೆ.
ಒಂದು ಸತಿ ನಾವು ಒಂದು ಮಂಡಲ ಪೂಜೆ ಮಾಡ್ತೀವಿ ಅಂದರೆ ಬೇಡಿಕೆ ಒಂದೇ ಇರಬೇಕು. ಒಂದು ಹಣಕಾಸಿನ ಬಗ್ಗೆನೇ ಕೇಳ್ಕೋಬೇಕು, ಮನೇಲಿ ಸಮಸ್ಯೆ ಆರೋಗ್ಯದ ಬಗ್ಗೆನೇ ಕೇಳ್ಕೋಬೇಕು, ಇಲ್ಲ ಮನೇಲಿ ಮಕ್ಕಳಾಗಲಿಲ್ವ, ಮದುವೆ ಆಗಿಲ್ವ, ಯಾವುದಾದ್ರೂ ಒಂದ್ರ ಬಗ್ಗೆನೇ ಕೇಳ್ಕೋಬೇಕು ದೇವ್ರ ಹತ್ರ. 100% ವರ್ಕ್ ಆಗುತ್ತೆ. ಅದಾದಮೇಲೆ ಇದು ನಮ್ಮಲ್ಲಿ ಎರಡು ಮರ ಸಿಗುತ್ತೆ. ಬನ್ನಿ ಮರದಲ್ಲಿ ಒಂದು ಕಪ್ಪು ಬನ್ನಿ ಮರ, ನಾವು ನೋಡಿರೋ ಪ್ರಕಾರ ಎಲ್ಲ ಕಡೆಯೂ ಕಪ್ಪು ಬನ್ನಿ ಮರ ನಮ್ಮ ಎಲ್ಲ ಕಡೆ ಸಿಗುತ್ತೆ. ಅದು ಕೂಡ ದೈವಕ್ಕೆ ಸಂಬಂಧಪಟ್ಟಿದೆ. ಬಿಳಿ ಬನ್ನಿ ಮರ 100% ಒಳ್ಳೆಯದು. ಬಿಳಿ ಬನ್ನಿ ಮರ ಒಂಥರ ನಾವು ಎಲ್ಲಿ ಹುಡ್ಕಿದ್ರು ಸಿಕ್ಕಲ್ಲ, ಕಾಡಲ್ಲೆಲ್ಲೋ ಒಂದೊಂದು ಕಡೆ, ಕೆಲವೊಂದು ಈ ಕಡೆ ನಾನು ನೋಡಿರೋ ಪ್ರಕಾರ ಇವತ್ತಿಗೆ ನನ್ನ ಲೈಫಲ್ಲಿ ಒಂದು 3-4 ಬನ್ನಿ ಮರ ನೋಡಿರ್ಬೋದು. ಅದು ಬಿಳಿ ಬನ್ನಿ ಮರನ.
ಓಕೆ.
ಈ ಕಪ್ಪು ಬನ್ನಿ ಮರ ಪ್ರತಿಯೊಂದು ಊರಲ್ಲೂ ಸಿಗುತ್ತೆ, ಎಲ್ಲ ಊರಲ್ಲೂ ಸಿಗುತ್ತೆ, ಎಲ್ಲ ಕಾಡಲ್ಲೂ ಸಿಗುತ್ತೆ. ಈ ಬಿಳಿ ಬನ್ನಿ ಮರ ಇದೆಯಲ್ಲ ಸರ್, ಅದು ತುಂಬ ಪವರ್ಫುಲ್ಲು. ಎಲ್ಲಾದರೂ ನಮ್ಮ ವೀಕ್ಷಕರಿಗೆ ಬಿಳಿ ಬನ್ನಿ ಮರ ಸಿಕ್ಕಿದ್ರೆ ಅದನ್ನು ತಗೊಂಬಂದು ಒಂದು ಗಿಡನ ಹುಣ್ಣಿಮೆ ದಿನ ಒಳ್ಳೆ ಗಳಿಗೆಯಲ್ಲಿ ಒಂದು ಪಾಟಲ್ಲಿಟ್ಟು ನೆಟ್ಟು ಅದಕ್ಕೆ ಅವ್ರ ಮನೇಲಿ ಯಾವಾಗ ಪೂಜೆ ಪುನಸ್ಕಾರಗಳು ಮಾಡ್ತಾರೋ ಆ ಗಿಡಕ್ಕೂ ಅರಿಶಿನ ಕುಂಕುಮ ಅಷ್ಟೇ ಕೇಳುತ್ತೆ. ಅರಿಶಿನ ಕುಂಕುಮ ಹೂವು, ಇನ್ನೂ ಎಕ್ಸ್ಟ್ರಾ ಆದರೆ ಹಣ್ಣುಕಾಯಿ ಹೂವು ಇಡ್ಬೋದು. ಇಟ್ಟು ಪೂಜೆ ಮಾಡಲಿ ಸರ್, ಅವ್ರ ಮನೆ ಸುಭಿಕ್ಷವಾಗಿ ಬೆಳೆಯುತ್ತೆ, ಅವ್ರ ಮನೇಲಿ ಯಾವುದೇ ಸಮಸ್ಯೆಗಳಿರಲ್ಲ, ತುಂಬ ಸಂತೋಷವಾಗಿರ್ತಾರೆ, ತುಂಬ ಅನುಕೂಲವಾಗಿರುತ್ತೆ. ಇದು ನಮ್ಮ ವೀಕ್ಷಕರು ಸದುಪಯೋಗ ಪಡಿಸ್ಕೊಂಡ್ರೆ ಅವ್ರಿಗೂ ಅನುಕೂಲ. ಇದರಿಂದ ಏನು ಅವ್ರಿಗೆ ಹೆಚ್ಚಿನ ಹಣಕಾಸಿನ ಖರ್ಚೇನೂ ಆಗೋದಿಲ್ಲ, ಮತ್ತು ಯಾರನ್ನೂ ಏನೂ ಅಷ್ಟೊಂದು ಕೇಳ್ಕೊಳ್ಳೋ ಅವಶ್ಯಕತೆಯೂ ಇರೋದಿಲ್ಲ. ತುಂಬ ಒಳ್ಳೆಯದಾಗುತ್ತೆ ಇದು.
ಸೊ ಈಗ ನಾವು 48 ದಿನ ಒಂದು ಮಂಡಲ ಅಂದರೆ ಡೈಲಿ ಮಾಡಲೇಬೇಕು.
ಸರ್, ನಾವು ಮಂಡಲದಲ್ಲಿ ಎರಡು ವಿಧ ಇದೆ. ಒಂದು 18 ದಿನಕ್ಕೂ ನಾವು ಒಂದು ಮಂಡಲ ಅಂತೀವಿ, ಅಥವಾ 48 ದಿವಸಕ್ಕೂ ಒಂದು ಮಂಡಲ ಅಂತೀವಿ. ಕೆಲವು ಕಡೆ ಕೆಲವು ಬುಕ್ ಗ್ರಂಥಗಳಲ್ಲಿ ಕೊಟ್ಟಿರೋ ಪ್ರಕಾರ ನಾವು ಅವ್ರಿಗೆ ಯಾವ್ಯಾವ ಥರ ಅನುಕೂಲ ಇದ್ದರೂ ಮಾಡ್ಕೋಬೋದು. 5 ದಿವಸ ಮಾಡ್ಬೋದು, 9 ದಿನ ಮಾಡ್ಬೋದು.
ಬೆಳಗ್ಗೆ ಖಾಲಿ ಹೊಟ್ಟೆಲಿ ಪೂಜೆ ಮಾಡಬೇಕು.
ಖಾಲಿ ಹೊಟ್ಟೆಲೇ ಬೆಳಗಿನ ಜಾವ ಬೆಳಗ್ಗೆ 5ರಿಂದ 6 ಗಂಟೆ ಒಳಗಡೆ ಮಾಡಿದ್ರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ಸ್ವಲ್ಪ ಲೇಟ್ ಆದರೂ 7:30 8 ಗಂಟೆ ಒಳಗಡೆ ಮುಗಿಸಿದ್ರು ಇನ್ನೂ ಒಳ್ಳೆಯದು. ಬಟ್ ಒಂದು ಏನಂತಂದರೆ ಸರ್, ನಮ್ಮ ವೀಕ್ಷಕರಿಗೆ ಈ ಬನ್ನಿ ಮರದ ಪೂಜೆ ಅಂದರೆ ಯಾವುದೇ ಗಿಡಗಳಿಗೆ ಪೂಜೆ ಮಾಡಬೇಕಾದ್ರೆ ಯಾರ ಹತ್ರ ಮಾತಾಡಬಾರ್ದು, ಮೌನವಾಗಿ ಮೌನವಾಗಿ ಪೂಜೆ ಮಾಡ್ಕೊಂಡು ಬರಬೇಕು.
ಸೊ ಮೌನವಾಗಿ ಮಾತಾಡಬೇಕು.
ನಾವು ಈಗ ನಿಮ್ಮ ಹತ್ರ ಏನೋ ಮಾತಾಡ್ತಾ ಇರ್ತೀವಿ, ಅಲ್ಲೋಗಿ ಏನೋ ಒಂದು ಪೂಜೆ ಮಾಡ್ತೀವಿ, ನಮ್ಮ ಮನಸ್ಸು ಚಂಚಲ ಆಗ್ಬಿಟ್ಟಿರುತ್ತೆ. ಅದರಿಂದ ಬೆಳಿಗ್ಗೆ ಯಾರ ಹತ್ರನೂ ತುಟಿಕ್ ಪಿಟಿಕ್ ಅನ್ಬಾರ್ದು. ಎದ್ವಾ ನಮ್ಮ ಕೆಲಸನ ಮಾಡಿದ್ವಾ, ಪೂಜೆ ಮಾಡ್ಕೊಂಡು ಬಂದು ನೀಟಾಗಿ ಬೇಡ್ಕೊಂಡು ಬಂದರೆ ಇದು ತುಂಬ ಒಳ್ಳೆಯದಾಗುತ್ತೆ. 5 ದಿನ, 9 ದಿನ, 11 ದಿನ ಆಮೇಲೆ 18 ಡೇಸು, 19 ಡೇಸ್ ಮಾಡ್ಬೋದು, 21 ಡೇಸ್ ಮಾಡ್ಬೋದು, ಇಲ್ಲಾಂದರೆ 48 ಡೇಸು ಮಾಡ್ಬೋದು, 45 ಡೇಸು ಮಾಡ್ಬೋದು, 51 ಡೇಸ್ ಮಾಡ್ಬೋದು, 108 ಮಾಡ್ಬೋದು, 54 ಮಾಡ್ಬೋದು.
ಹ್ಞೂ. ಓಕೆ.
ಯಾಕಂದರೆ 108 ಅನ್ನೋದಕ್ಕೆ ನಮ್ಮ ಪ್ರಪಂಚದಲ್ಲಿ 108 ಅನ್ನೋದು ತುಂಬ ಪವರ್ಫುಲ್ಲು, 18 ಅನ್ನೋದು ತುಂಬ ಪವರ್ಫುಲ್ಲು.
ಹ್ಞೂ ಹ್ಞೂ.
ಕೆಲವ್ರಿಗೆ ಗೊತ್ತಿಲ್ಲ. ಈ ದಿನಗಳನ್ನ ಮಾಡಿದ್ರೆ ತುಂಬ ಒಳ್ಳೆಯದು, 100% ಸಕ್ಸಸ್ ಆಗ್ತಾರೆ ಸರ್. ಯಾರಾದರೂ ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿ ಅವರು ಅಭಿವೃದ್ಧಿ ಆರೋಗ್ಯ ಸಮಸ್ಯೆಗಳನ್ನ ಅವರೇ ಕಣ್ಣಾರೆ ನೋಡ್ಕೋಬೋದು. ರಿಸಲ್ಟ್ ಅವ್ರ ಕಣ್ಮುಂದೆ ಅವ್ರಿಗೆ ಸಿಗುತ್ತೆ. ಇದರಿಂದ ಏನು ಹೆಚ್ಚಿನ ಹಣಕಾಸಿನ ಖರ್ಚು ಆಗೋದಿಲ್ಲ, ತುಂಬ ಒಳ್ಳೆಯದಾಗುತ್ತೆ. ನಮ್ಮ ವೀಕ್ಷಕರು ಇದನ್ನು ಅನುಕೂಲ ಮಾಡ್ಕೋಬೇಕು ಸರ್.
ಸೊ ಇದೊಂದು ಬನ್ನಿ ಮರದ ಪೂಜೆ ನೋಡಿ, ಎಲ್ಲರಿಗೂ ಇದು ತುಂಬಾ ನಮಗೆ ಬನ್ನಿ ಮರದ ಪೂಜೆ ರೆಗ್ಯುಲರಾಗಿ ಮಾಡ್ತೀವಿ. ಬಟ್ ಅದರಿಂದ ಏನೆಲ್ಲ ಒಂದು ಫಲಗಳು ಸಿಗ್ತವೆ, ಯಾವೆಲ್ಲ ಬೇಡಿಕೆಗಳಲ್ಲಿ ಪರಿಹಾರ ಆಗ್ತವೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ರಮೇಶ್ ಅವರು ಸಾಕಷ್ಟು ಜನಕ್ಕೆ ಈ ಥರದ ಪರಿಹಾರಗಳು ಹೇಳ್ತಾ ಹೋಗ್ತಾರೆ, ಅಂಥ ವಿಚಾರಗಳನ್ನ ನಿಮಗೂ ತಿಳಿಸಿದ್ದಾರೆ. ಸೊ ಯಾರಿಗೆ ಈ ಒಂದು ಶಕ್ತಿ ಇರುತ್ತೆ ಈ ಒಂದು ಪೂಜೆ ಮಾಡ್ಕೊಳ್ಳೋಕ್ಕೆ, ಸಮಸ್ಯೆಗಳಲ್ಲಿ ಇರೋರಿಗೆ, ಸೊ ಅವರು ಡೈರೆಕ್ಟಾಗಿ ನೀವಾಗ ನೀವೇ ಈ ಪೂಜೆಗಳು ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ನೀವೇ ಪರಿಹಾರ ಮಾಡ್ಕೋಬೋದು. ಸೊ ಈ ಒಂದು ವಿಚಾರನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಯಾರು ತಲುಪಲಿ, ಇದು ಯಾರಿಗಾದ್ರೂ ಇದು ಸಮಸ್ಯೆ ಇರೋರಿಗೆ ಅದು ರೀಚ್ ಆಗಲಿ ಅಂತ. ಸೊ ಈ ಒಂದು ವಿಚಾರ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.